ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಬಹಳ ಮುಖ್ಯವಾದ ವಿಷಯಗಳು ಅದು ಯಾವುದು ಅಂದರೆ ಅವಿಧವಾ ನವಮಿ, ಹಾಗೆ ಯತಿದ್ವಾದಶಿ ಹಾಗೂ ಮಘ ತ್ರಯೋದಶಿ, ಈ ಮೂರು ವಿಷಯಗಳ ಕುರಿತಾಗಿ ಚಿಂತನೆ ಮಾಡಲಿಕ್ಕಿದ್ದೇವೆ. ಅದರಲ್ಲಿ ಮೊದಲಿಗೆ ಅವಿಧವಾ ನವಮಿಯ ವಿಶೇಷತೆಗಳೇನು, ಇದು ಯಾಕೆ ಆಚರಿಸ್ತಾರೆ ಅನ್ನುವ ವಿಷಯವನ್ನು ಗಮನಿಸೋಣ. ಈ 9ನೇ ದಿವಸದ ಕೃತ್ಯ ಏನಿದೆ ಈ ಪಿತೃಪಕ್ಷದಲ್ಲಿ ತುಂಬ ಮಹತ್ವ ಇದಕ್ಕೆ ಕೊಟ್ಟಿದ್ದಾರೆ. ಪ್ರತಿ ದಿವಸಕ್ಕೂ ಮಹತ್ವ ಇದೆ. ಅದರಲ್ಲಿ ಈ ಅವಿಧವಾ ನವಮಿ ಅನ್ನೋದಕ್ಕೆ ಯಾಕೆ ಮಹತ್ವ ಬಂದಿದೆ ಅಂದರೆ, ಅವಿಧವ ಅಂತ ನಾವು ಹೇಳ್ತೀವಿ. ಅವಿಧವ ಅಂದರೆ ವಿಧವೆ ಆಗದೇನೆ ಮರಣ ಆಗಿರೋದು ಅಂತ. ಅಂದರೆ ತನ್ನ ಗಂಡ ಇದ್ದಾಗಲೇ ತಾನು ಮೊದಲೇ ಗತಿಸಿ ಹೋಗಿರೋದು. ಗಂಡ ಇರ್ತಾನೆ, ಮೊದಲಿಗೆ ಸ್ತ್ರೀಯ ಮೃತ್ಯು ಆಗತ್ತೆ, ಅಂದರೆ ಹೆಂಡತಿ ಮೊದಲೇ ಹೋಗಿರ್ತಾಳೆ, ಸುಮಂಗಲಿಯಾಗಿ ತಾನು ತೀರ್ಕೊಂಡಿರ್ತಾಳೆ. ಅವಳ ಕುರಿತಾಗಿ ಇವತ್ತಿನ ದಿವಸ ಅವಿಧವಾ ನವಮಿಯ ದಿವಸ ವಿಶೇಷವಾಗಿ ಆಚರಣೆ ಮಾಡೋದು ಏನಿದೆ ಅದನ್ನು ಅವಿಧವಾ ನವಮಿ ಅಂತ ಕರಿತೀವಿ. ಸಾಮಾನ್ಯ ಈ ಆಚರಣೆ ಏನಿದೆ ಇದು ನಮ್ಮ ಕರ್ನಾಟಕದಲ್ಲಿ ಮತ್ತು ಆಂಧ್ರ ಮತ್ತು ಗುಜರಾತ್, ಮಹಾರಾಷ್ಟ್ರ ಇಂಥ ಕಡೆಗಳಲ್ಲೆಲ್ಲ ಈ ದಿವಸನೇ, ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಈ ನವಮಿ ದಿವಸನೇ ಮಾಡ್ತಾರೆ. ಇನ್ನು ಕೆಲವು ಕಡೆ ಉತ್ತರ ಭಾರತದಲ್ಲಿ ಆಶ್ವಿನ ಕೃಷ್ಣ ಪಕ್ಷದಲ್ಲಿ ಇದನ್ನು ಮಾಡುವಂಥ ಕ್ರಮ ಇದೆ. ಇದನ್ನು ವಿಶೇಷವಾಗಿ ಆಚರಿಸೋ ಉದ್ದೇಶ ಒಂದೇ, ಏನಂದರೆ ಯಾವ ಸ್ತ್ರೀ ಸುಮಂಗಲಿಯಾಗಿ ತಾನು ಮರಣವನ್ನು ಅಪ್ಪಿರ್ತಾಳೆ ಅವಳಿಗೆ ವಿಶೇಷವಾಗಿ ಒಂದು ಶಾಂತಿ ಸಿಗಲಿ, ಪಿತೃಗಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಉದ್ದೇಶ ಮಾಡಿಕೊಂಡು ಮಾಡ್ತೀವಿ. ಅಲ್ಲಿ ಪಿತೃಗಳು ಅನ್ನೋದ್ರಿಂದ ಇಬ್ಬರು ಬರ್ತಾರೆ, ಅಂದರೆ ತಾಯಿ ಮತ್ತು ತಂದೆ. ಇಲ್ಲಿ ತಾಯಿ ಅಂತ ತಗೊಳ್ಳೋದಿಲ್ಲ. ಅವಿಧವಾ ನವಮಿಯ ದಿವಸ ಇಂಥ ಗತಿಸಿ ಹೋದ ಸುಮಂಗಲಿಯಾದ ತಾಯಿಗೆ ವಿಶೇಷವಾಗಿ ತೃಪ್ತಿಯಾಗಲಿ ಎನ್ನುವ ಭಾವನೆಯಿಂದ ಮಾಡುವಂಥ ಶ್ರಾದ್ದ. ಯಾಕೆಂದರೆ ಅಂಥವಳು ವಿಶೇಷವಾಗಿ ನಮಗೆ ಆಶೀರ್ವಾದ ಮಾಡ್ತಾಳೆ. ಸುಮಂಗಲಿಯಾದ ನಿನಗೆ, ಸುಮಂಗಲಿಯಾಗಿ ಗತಿಸಿ ಹೋದ ನಿನಗೆ ವಿಶೇಷವಾಗಿ ಇಂತಿಂಥ ವಸ್ತುಗಳನ್ನು ಅರ್ಪಿಸ್ತೇವೆ ಅಂತ ಅವಳಿಗೆ ತೃಪ್ತಿಗೋಸ್ಕರ ನಾವೇನು ಮಾಡ್ತೀವಿ ಪಿತೃದೇವತೆಗಳ ಆರಾಧನೆಯನ್ನು, ಅದರಿಂದ ಅವಳು ತೃಪ್ತಿ ಪಟ್ಟು ನಮಗೆ ಅನುಗ್ರಹ ಮಾಡ್ತಾಳೆ ಅಂತ. ಆದರೆ ಈ ಅವಿಧವಾ ನವಮಿಯ ಬಗ್ಗೆ ಹಲವು ವಿವಾದಗಳನ್ನು ನಾವು ಕೇಳ್ತೀವಿ. ಈ ವಿವಾದಗಳ ಮಧ್ಯದಲ್ಲಿ ಎರಡು ವಿವಾದ ಕೇಳ್ತೀವಿ ಅವಿಧವಾ ನವಮಿಯ ಬಗ್ಗೆ. ಮೊದಲನೇದೇನೆಂದರೆ, ಈ ಅವಿಧವಾ ನವಮಿಯ ದಿವಸ ಏಕೋದ್ದಿಷ್ಟ ಶ್ರಾದ್ದ ಮಾಡಬೇಕೋ ಪಾರ್ವಣ ಶ್ರಾದ್ದ ಮಾಡಬೇಕೋ ಅಂತ ಒಂದು ವಿಷಯ ಇದೆ. ಏಕೋದ್ದಿಷ್ಟ ಶ್ರಾದ್ದ ಅಂದರೆ ನಮಗೆ ಗೊತ್ತಿರುವಂತೆ ಏಕಂ ಉದ್ದಿಶ್ಯ ಕ್ರಿಯಮಾಣಂ ಶ್ರಾದ್ದ ಕರ್ಮ. ಈಗ ಗತಿಸಿ ಹೋಗಿದ್ದು ಯಾರು ಸುಮಂಗಲಿಯಾಗಿ ಒಬ್ಬರಿರ್ತಾರೆ, ಅವರನ್ನು ಉದ್ದೇಶಿಸಿಕೊಂಡು ಅವರಿಗೆ ಮಾತ್ರ ಸಂಬಂಧಪಟ್ಟ ಹಾಗೆ ನಾವು ಈ ಶ್ರಾದ್ದವನ್ನು ಆಚರಿಸಿದ್ರೆ ಅದು ಏಕೋದಿಷ್ಟ ಶ್ರಾದ್ದ. ಪಾರ್ವಣ ಶ್ರಾದ್ದ ಅಂದರೆ ಅಲ್ಲಿ ಮೂರು ಜನ ಬರ್ತಾರೆ, ಮೂರು ಜನರನ್ನು ಉದ್ದೇಶಿಸಿಕೊಂಡು ಮಾಡುವಂಥ ಶ್ರಾದ್ದ. ಅಂದರೆ ಸುಮಂಗಲಿಯಾಗಿ ಮರಣವನ್ನು ಅಪ್ಪಿರ್ತಾರೊಬ್ಬರು, ಈಗ ಮಗ ಶ್ರಾದ್ದ ಮಾಡಬೇಕಾಗಿ ಬರುತ್ತೆ ಅಂಥವರಿಗೆ. ಆಗ ಅಲ್ಲಿ ಅಜ್ಜಿ ಮತ್ತು ಮುತ್ತಜ್ಜಿ ಇವರನ್ನು ತಗೊಳ್ಳೋದು. ಅಂದರೆ ತಂದೆಯ ತಾಯಿ, ತಂದೆಯ ಅಜ್ಜಿ, ಹೀಗೆ ತಗೊಂಡು ತನ್ನ ತಾಯಿ, ಈ ಕಡೆ ಅಜ್ಜಿ ಮತ್ತು ಮುತ್ತಜ್ಜಿ, ಹೀಗೆ ಮೂರು ಜನರನ್ನು ಉದ್ದೇಶ ಮಾಡಿಕೊಂಡು ಮಾಡುವಂತಹ ಶ್ರಾದ್ದ ಅದು ಪಾರ್ವಣ ಶ್ರಾದ್ದ ಅಂತ ಕರಿತೀವಿ. ಅದನ್ನು ಮೂರು ಜನರನ್ನು ಉದ್ದೇಶಿಸಿ ಮಾಡ್ಕೊಳ್ತಾ ಇದ್ದರೆ ಅದನ್ನು ಪಾರ್ವಣ ಶ್ರಾದ್ದ. ಹಾಗೆ ಏಕೋದಿಷ್ಟ ಅಂದರೆ ಯಾರು ಸುಮಂಗಲಿಯಾಗಿ ಮರಣವನ್ನಪ್ಪಿರ್ತಾರೆ ಅವರನ್ನು ಕುರಿತು ಮಾಡುವಂಥ ಶ್ರಾದ್ದ. ಹೀಗೆ ಇದೆ. ಯಾವ ಶ್ರಾದ್ದವನ್ನು ಇಂದಿನ ದಿವಸ ಮಾಡಬೇಕು, ಏಕೋದಿಷ್ಟ ಶ್ರಾದ್ದನೋ ಪಾರ್ವಣ ಶ್ರಾದ್ದನೋ ಅಂತ ಒಂದು ಚರ್ಚೆ. ನಿಜವಾಗಿ ಪಾರ್ವಣ ಶಬ್ದವನ್ನು ನಮ್ಮ ಶಾಸ್ತ್ರಕಾರರೆಲ್ಲ ಇನ್ನೊಂದು ಕಡೆನೇ ತಿರುಗಿಸ್ಬಿಟ್ಟಿದ್ದಾರೆ. ಕೆಲವರು ದರ್ಶ ಅಮಾವಾಸ್ಯೆಯ ದಿವಸ ಮಾಡುವಂತಹ ಏನು ಶ್ರಾದ್ದ ಇದೆ ಅಂತಹ ಶ್ರಾದ್ದವನ್ನು ಪಾರ್ವಣ ಶ್ರಾದ್ದ, ಪರ್ವಕಾಲದಲ್ಲಿ ಮಾಡುವಂಥ ಶ್ರಾದ್ದ ಅಂತ ಹೀಗೂ ವಿಧಾನ ಮಾಡಿದ್ದಾರೆ, ಅದನ್ನು ವಿವರಣೆ ಮಾಡಿದ್ದಾರೆ. ಅಂತೂ ಅದಿರಲಿ, ಈಗ ಪ್ರಸಿದ್ಧವಾಗಿ ನಾವು ನೋಡುವಂಥ ಪಾರ್ವಣ ಅನ್ನೋ ಶಬ್ದಕ್ಕೆ ಮೂರು ಜನರನ್ನು ಉದ್ದೇಶಿಸಿ ಮಾಡುವಂತಹ ಶ್ರಾದ್ದ ಏನಿದೆ ಅದನ್ನು ತಗೊಳ್ತೀವಿ. ಈಗ ಸದ್ಯಕ್ಕೆ ಯಾವುದು ಮಾಡಬೇಕು ಎರಡರಲ್ಲಿ ಅಂತ ಒಂದು ವಿವಾದ ಇದೆ. ಅದು ಯಾಕೆ ವಿವಾದ ಬಂತು ಅಂತಂದರೆ, ಈಗ ಸುಮಂಗಲಿಯಾಗಿ ಯಾರು ಮರಣವನ್ನಪ್ಪಿರ್ತಾರೆ ಅವರನ್ನು ಉದ್ದೇಶ ಮಾಡಿಕೊಂಡು ಅವಿಧವಾ ನವಮಿಯ ಆಚರಣೆ ಇರೋದು. ಈಗ ಒಂದು ವೇಳೆ ಆ ಅಜ್ಜಿ ಮುತ್ತಜ್ಜಿ ಅವರು ಸುಮಂಗಲಿಯರಾಗಿ ಹೋಗಲಿಲ್ಲ, ಅವರು ತಮ್ಮ ಪತಿಯ ಮೃತ್ಯುವಿನ ನಂತರ ಅವರ ಮರಣ ಆಗಿತ್ತು, ತಮ್ಮ ಗಂಡ ತೀರ್ಕೊಂಡ ಮೇಲೆ ಅವರು ತೀರ್ಕೊಂಡಿದ್ದು ಅಂತಾದರೆ ಅವರಿಗೆ ಇಂಥ ಅವಿಧವಾ ನವಮಿಯ ಆಚರಣೆ ಹೇಗೆ ಬರುತ್ತೆ? ಅವ್ರಿಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ವಿವಾದ ಇದೆ. ಆದ್ದರಿಂದ ಇಲ್ಲಿ ಮಾಡಬೇಕಾಗಿದ್ದು ಒಬ್ಬರನ್ನು ಉದ್ದೇಶಿಸಿ ಅಷ್ಟೇ ಹೊರತು ಆ ಇಬ್ಬರನ್ನು ಉದ್ದೇಶಿಸಿ ಅಲ್ಲ, ಒಟ್ಟು ಮೂರು ಜನನ ಸೇರಿ ಆಗೋದಿಲ್ಲ, ಒಬ್ಬರನ್ನೇ ಉದ್ದೇಶಿಸಿ ಮಾಡಬೇಕು ಅಂತ ಇದು ಇರೋಂಥ ಒಂದು ವಿಷಯ. ಮತ್ತೊಂದು, ಅವಿಧವಾ ನವಮಿಯ ಆಚರಣೆಯು ಕೂಡ ಇಲ್ಲಿ ಎಲ್ಲಿಯವರೆಗೆ ಅಂತ ಬರ್ತಾ, ಈಗ ಒಬ್ರಿಗೆ ಮಾಡೋದಿದ್ರೂ ಕೂಡ ಅವರಿಗೆ ಎಲ್ಲಿವರೆಗೆ ಮಾಡ್ಲಿಕ್ಕೆ ಸಾಧ್ಯ? ಅವರ ಗಂಡ ಇರೋವರೆಗೆ ಮಾತ್ರ. ಈಗ ಗಂಡ ಬದುಕಿರ್ತಾನೆ, ಅಷ್ಟೊತ್ತಿಗೆ ಹೆಂಡತಿ ಮೃತ್ಯು ಆಗೋಗಿದೆ. ಆಗ ಸುಮಂಗಲಿ ಶ್ರಾದ್ದವನ್ನು ಎಲ್ಲಿವರೆಗೆ ಮಾಡೋದು ಅಂತಂದರೆ, ಮಗ ಎಲ್ಲಿವರೆಗೆ ಮಾಡಬೇಕು ಅಂದರೆ ತಂದೆ ಇರೋವರೆಗೆ ಮಾತ್ರ. ಯಾವಾಗ ತಂದೆ ತೀರ್ಕೊಳ್ತಾರೆ ನಂತರ ಅವರಿಗೆ ಸುಮಂಗಲಿ ಶ್ರಾದ್ದ ಇಲ್ಲ ಅಂತ ಹೀಗೆ ವಿವಾದ ಇದೆ. ಕೆಲವರು ಇಲ್ಲ, ಸುಮಂಗಲಿ ಶ್ರಾದ್ದವನ್ನು ನಂತರ ಅಂದರೆ ತನ್ನ ಗಂಡ ಮರಣವನ್ನು ಅಪ್ಪಿದ್ರೂ ಕೂಡ ಅವ್ರಿಗೂ ಮಾಡಬಹುದು ಅಂತ ಇದೆ. ಕೊನೆಗೆ ಎಲ್ಲಿಗೆ ಬರುತ್ತೆ ಈ ವಿವಾದ ಅಂತಂದರೆ, ಈಗ ಪಾರ್ವಣ ಶ್ರಾದ್ದ ಈಗ ಮೂರು ಜನ ಸುಮಂಗಲಿಯರಾಗಿ ಹೋಗಿದ್ರು ಅಂತ ಇಟ್ಕೊಳ್ಳೋಣ. ಅಂದರೆ ಒಬ್ಬರು ಇವರ ತಾಯಿ, ನಂತರ ಅಜ್ಜಿ ಮತ್ತು ಮುತ್ತಜ್ಜಿ, ಮೂರು ಜನ ಸುಮಂಗಲಿಯರಾಗಿ ಹೋಗಿದ್ರು ಅಂತ. ಆದರೆ ಆಗೇನಾಗತ್ತೆ ಅಂದರೆ, ಈಗ ಪಾರ್ವಣ ಎಂದೆಂದಿಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಆಗ್ಬಿಡುತ್ತೆ. ಯಾಕೆಂದರೆ ಈಗ ತನ್ನ ತಾಯಿ ಸುಮಂಗಲಿಯಾಗಿ ಹೋದ ಮೇಲೆ ಅವಳನ್ನು ಕುರಿತು ಮಾಡಬೇಕಾದ ಶ್ರಾದ್ದ ಇದೆ. ಆ ಸಂದರ್ಭದಲ್ಲಿ ಪಾರ್ವಣ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ನೀವು ಈ ಒಂದು ಪಕ್ಷದಂತೆ ಗಂಡ ತೀರಿ ಹೋದ ಮೇಲೆ ಅವರಿಗೆ ಸುಮಂಗಲಿ ಶ್ರಾದ್ದ ಅಂತ ಇಲ್ಲ, ಸುಮಂಗಲಿ ಮರಣ ನಿಮಿತ್ತ ಶ್ರಾದ್ದ ಅಂತ ಇಲ್ಲ. ಈ ರೀತಿ ಶ್ರಾದ್ದ ಇಲ್ಲದೇ ಇದ್ದಾಗ ಏನಾಯಿತು, ಈ ತಾಯಿ ಈಗ ಯಾರಿದ್ದಾಳೆ ಅವಳು ಗತಿಸಿ ಹೋದ ಮೇಲೆ ಈ ಅಜ್ಜಿ ಮುತ್ತಜ್ಜಿ ಅವರ ಗಂಡಂದ್ರು ಇಲ್ಲ, ಅವರು ಕೂಡ ತೀರಿಕೊಂಡು ಆಗು ಹೋಗಿದೆ. ಅಂದಮೇಲೆ ಅವರನ್ನ ಕುರಿತು ಈಗ ಸುಮಂಗಲಿ ಶ್ರಾದ್ದವನ್ನು ಮಾಡೋದು ಹೇಗೆ? ಯಾಕೆಂದರೆ ಗಂಡ ಹೋದ ಮೇಲೆ ಅವರಿಗೆ ಸುಮಂಗಲಿ ಮರಣ ನಿಮಿತ್ತ ಶ್ರಾದ್ದ ಅಂತ ಇರವೇ ಇಲ್ಲ ಅಂದಮೇಲೆ ಈ ಪಾರ್ವಣ ಶ್ರಾದ್ದ ಅನ್ನುವ ಕ್ರಮನೇ ಇಲ್ಲ ಅಂತ ಆಗ್ಬಿಡುತ್ತೆ. ಹೀಗೆ ಎಲ್ಲರಿಗೂ ಅನ್ವಯಿಸುವ ಹಾಗೆ ಈ ಅವಿಧವಾ ನವಮಿಯ ಆಚರಣೆ ಮತ್ತೆ ಹೇಗೆ ಮಾಡೋದು? ಈ ರೀತಿಯ ವಿವಾದಗಳು ಸಾಕಷ್ಟು ಈ ಅವಿಧವಾ ನವಮಿಯ ಬಗ್ಗೆ ಇದೆ. ಅದರಲ್ಲಿ ನಾವು ಗಮನಿಸ್ತಾ ಹೋದರೆ ಈ ಪ್ರಮಾಣಗಳಲ್ಲಿ ನಾವು ಇದನ್ನು ನೋಡ್ತೀವಿ. ಪ್ರಮಾಣಗಳೇನಿದೆ ಅಂತ ಗಮನಿಸೋಣ. ಅದರಲ್ಲಿ ಒಂದು ಪ್ರಮಾಣ ಈಗ ನಿರ್ಣಯ ಸಿಂಧು ಅಂತ ನಮಗೆ ಬಹಳ ಪ್ರಸಿದ್ಧವಾದ ಗ್ರಂಥ. ಈ ನಿರ್ಣಯ ಸಿಂಧುವಿನಲ್ಲಿ ಒಂದು ಮಾತನ್ನ ಈ ಅವಿಧವಾ ನವಮಿಯ ಬಗ್ಗೆ ತಿಳಿಸ್ತಾರೆ. ಅವರು ತಿಳಿಸುವಂಥ ವಿಷಯ ಏನು? ಇಷ್ಟು.
ಈಗ ಸುಮಂಗಲಿ ಮರಣ ನಿಮಿತ್ತ ಶ್ರಾದ್ದವನ್ನು ಮಾಡ್ತೀವಿ. ಯಾಕೆ ಅಂದರೆ ಗಂಡ ಇನ್ನೂ ಬದುಕಿದಾನೆ, ಅಷ್ಟರಲ್ಲೇ ಹೆಂಡತಿ ತೀರ್ಕೊಂಡಿದ್ದಾಳೆ, ಅವಳು ಸುಮಂಗಲಿಯಾಗಿ ಮರಣವನ್ನು ಅಪ್ಪಿದ್ದಾಳೆ. ಈಗ ನಾವು ಶ್ರಾದ್ದ ಮಾಡೋದು ಯಾಕೆ? ಸುಮಂಗಲಿಯಾಗಿ ಅವಳು ತೀರ್ಕೊಂಡ್ಲು, ಆದ್ದರಿಂದ ತನ್ನಿಮಿತ್ತವಾಗಿ ಸುಮಂಗಲಿ ಮರಣ ಆಯಿತು. ಆದ್ದರಿಂದ ಅವಿಧವಾನವಮಿಯ ದಿವಸ ಅವಳು ವಿಧವೆ ಆಗದೇನೆ, ಅಂದರೆ ಸುಮಂಗಲಿಯಾಗಿ ಹೋಗಿದ್ರಿಂದ ಗಂಡ ಇದ್ದಾಗ ಅವಳಿಗೋಸ್ಕರ ನಮ್ಮ ಅಂತ ಆಚರಣೆ ಮಾಡ್ತಾ ಬರ್ತೀವಿ ಅವಿಧವಾನವಮಿಯ ದಿವಸ. ಈಗ ಗಂಡ ಹೋದ ಕೂಡಲೇ ಆ ಸುಮಂಗಲಿ ಮರಣ ಅನ್ನೋದು ಆಗಲಿಲ್ಲ ಅಂತ ಹೇಳಿಕ್ ಬರಲ್ಲ. ಅಂದರೆ ಬದುಕಿದ್ದಾಗ ಸುಮಂಗಲಿಯಾಗಿ ಹೋದವಳು ನಂತರ ಗಂಡ ಹೋದ ಮೇಲೆ ಇಲ್ಲ ಸುಮಂಗಲಿಯಾಗಿ ಹೋಗಲಿಲ್ಲ ಅಂತ ಹೇಳಿಕ್ ಬರುತ್ತಾ ನಾವು? ಇಲ್ಲ, ಹೋಗಿದ್ದ ಹಿಂದಕ್ಕೆ ಸುಮಂಗಲಿಯಾಗೇ ಹೋಗಿದ್ದವಳು ಅಂದಮೇಲೆ ಹಿಂದಕ್ಕೆ ಒಂದು ಸಲ ನಿಮಿತ್ತ ಏನಿದೆ, ಸುಮಂಗಲಿ ಮರಣ ಅನ್ನೋ ನಿಮಿತ್ತ ಅದು ಹಿಂದೆ ಉಂಟಾಯಿತು, ಅದು ಬಂದಾಗಿದೆ. ಸುಮಂಗಲಿಯಾಗಿ ಹೋದ ಮೇಲೆ ದಿಢೀರಂತ ಗಂಡ ಹೋಗ್ಬಿಟ್ಟ, ಆದ್ರಿಂದ ದಿಢೀರಂತಲ್ಲಿ ಸುಮಂಗಲಿ ಮರಣ ಆಗಲೇ ಇಲ್ಲ ಅಂತ ಹಿಂದೆ ಹೇಳಲಿಕ್ಕೆ ಬರೋದಿಲ್ಲ. ಆದ್ರಿಂದ ಗಂಡ ತೀರಿ ಹೋದ ಮೇಲೂ ಕೂಡ ಆ ಸುಮಂಗಲಿ ಮರಣ ನಿಮಿತ್ತ ಶ್ರಾದ್ದ ಮಾಡಲೇಬೇಕು. ಹಾಗಾದ್ರೆ ಏನಾಯಿತು? ಗಂಡ ತೀರ್ಕೊಂಡಾದ್ಮೇಲೂ ಮುಂದಕ್ಕೆ ಅವಿಧವಾ ನವಮಿಯ ಆಚರಣೆ ಇದ್ದೇ ಇದೆ. ಆದ್ರಿಂದಲೇ ಅಲ್ಲಿ ಪಾರ್ವಣ ಶ್ರಾದ್ದನೂ ಮಾಡಬಹುದು. ಅಂದರೆ ಹಿಂದಕ್ಕೆ ಈಗ ಮುತ್ತಜ್ಜಿ ಅಜ್ಜಿ ಅವರು ಸುಮಂಗಲಿಯರಾಗಿ ತೀರ್ಕೊಂಡಿರ್ತಾರೆ, ಅವರ ಗಂಡಂದ್ರು ಈಗಿಲ್ಲ, ಹಾಗಂತ ಅವರಿಗೆ ಸುಮಂಗಲಿ ನಿಮಿತ್ತ ಶ್ರಾದ್ದ ಇಲ್ಲ ಅಂತಿಲ್ಲ, ಸುಮಂಗಲಿ ಮರಣ ನಿಮಿತ್ತ ಶ್ರಾದ್ದ ಅವರಿಗೂ ಕೂಡ ಉಂಟು ಅಂತ ನಿರ್ಣಯವನ್ನು ನಿರ್ಣಯ ಸಿಂಧು ಕೊಡ್ತಾ ಇದೆ. ಅಲ್ಲಿ ಹೇಳುವಂಥ ಮಾತಿಷ್ಟು. ಇದಕ್ಕೊಂದು ಆಕ್ಷೇಪ ಮಾಡಬಹುದು ಪ್ರಬಲವಾಗಿ. ಏನು, ಒಂದು ಶ್ಲೋಕ ಇದೆ ವಸ್ತುತಃ, ಶ್ರಾದ್ದಂ ನವಮ್ಯಾಂ ಕುರಿಯಾತನ್ ಮೃತೆ ಭರ್ತರಿ ಲುಪ್ಯತೆ ಅಂತ ಒಂದು ಶ್ಲೋಕ ಇದೆ. ಈ ಶ್ಲೋಕದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಶ್ರಾದ್ದಂ ನವಮ್ಯಾಂ ಕುರಿಯಾತ್ತತ್, ನವಮಿ ದಿವಸ ಸುಮಂಗಲಿ ಮರಣ ನಿಮಿತ್ತ ಶ್ರಾದ್ದವನ್ನ ಮಾಡಬೇಕು, ಮೃತೆ ಭರ್ತರಿ ಲುಪ್ಯತೆ. ಆದರೆ ಇದು ಎಲ್ಲಿಯವರೆಗೆ ಅಂದರೆ ಗಂಡ ಇರೋವರೆಗೆ ಮಾತ್ರ. ಯಾವಾಗ ಗಂಡ ಇರೋದಿಲ್ಲ ಆ ಸಂದರ್ಭದಲ್ಲಿ ನವಮಿ ದಿವಸ ಈ ಸುಮಂಗಲಿ ಮರಣ ನಿಮಿತ್ತ ಶ್ರಾದ್ದ ಅಂತೇನಿದೆ ಅದಕ್ಕೆ ಲೋಪ, ಅದನ್ನು ಮಾಡಬಾರದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಶ್ಲೋಕವನ್ನು ಗಮನಿಸಿದಾಗ ನಮಗೇನು ಗೊತ್ತಾಯಿತು ಅಂದರೆ, ಶ್ರಾದ್ದಂ ನವಮ್ಯಾಂ ಕುರಿಯಾತ್ತನ್ ಮೃತೆ ಭರ್ತರಿ ಲುಪ್ಯತೆ, ಮೃತೆ ಭರ್ತರಿ ಗಂಡ ಹೋದ ಮೇಲೆ ನಂತರ ಸುಮಂಗಲಿ ಮರಣ ನಿಮಿತ್ತ ಶ್ರಾದ್ದ ಮಾಡಬಾರದು ಅಂತ ಒಂದು ನಿಷೇಧ ಇದೆಯಲ್ವಾ ಅಂದರೆ, ಅದಕ್ಕೆ ನಮ್ಮ ನಿರ್ಣಯ ಸಿಂಧುವಿನ ಅಭಿಪ್ರಾಯವನ್ನು ಗಮನಿಸಿದಾಗ ಅತ್ರ ಭರ್ತೃ ಮರಣ ಉತ್ತರಂ ಪೂರ್ವಮೃತ ಮಾತೃಶ್ರಾದ್ದಂ ನ ಕರ್ತವ್ಯಮಿತಿ ಕೇಚಿದಾಹುಹು ಪಠಂತಿ ಚ. ಅವರ ಅಭಿಪ್ರಾಯ ಹೀಗಿದೆ, ನಾವು ವಿವಾದದ ವಿಷಯವನ್ನು ಏನು ಮಾಡಬೇಕು ಅಂದರೆ ಯಾರ್ಯಾರು ಹೇಗೆ ಹೇಳಿದ್ದಾರೆ ಅಂತ ನೋಡಿ ನಾವು ಅದನ್ನು ಮುಕ್ತಾಯ ಮಾಡಬೇಕು. ಆ ನಿಟ್ಟಿನಲ್ಲಿ ಭರ್ತೃ ಮರಣ ಉತ್ತರಂ ಅಂದರೆ ಗಂಡ ಹೋದ ಮೇಲೆ ಹಿಂದೆ ಸುಮಂಗಲಿಯಾಗಿ ಮರಣ ಯಾರನ್ನು ಅಪ್ತಿರ್ತಾರೆ ಸ್ತ್ರೀ, ಅವಳಿಗೆ ಮಾಡುವಂಥ ಶ್ರಾದ್ದ ನಂತರ ಬರೋದಿಲ್ಲ, ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಕೆಲವರು ಹೇಳ್ತಾರೆ.
ಪಠಂತಿ ಚ, ಹಾಗೆ ಒಂದು ಮಾತನ್ನೂ ಕೂಡ ಅದಕ್ಕೆ ಪ್ರಮಾಣವನ್ನಾಗಿ ಕೊಡ್ತಾರೆ. ಆದರೆ ತದೇತತ್ ನಿರ್ಮೂಲತ್ವಾತ್ ಮೂರ್ಖ ಪ್ರತಾರಣ ಮಾತ್ರಂ ಅಂತ ಒಂದು ಮಾತನ್ನು ಹೇಳ್ತಾರೆ. ಇದು ನಿರ್ಮೂಲ, ಇದಕ್ಕೆ ಪ್ರಮಾಣ ಇಲ್ಲ. ಈ ಶ್ಲೋಕವನ್ನು ಉದಾಹರಿಸಿ ಹೇಳ್ತಾರೆ, ಆದರೆ ಇದಕ್ಕೆ ಯಾವುದೇ ಮೂಲ ನಮಗೆ ಸಿಗೋದಿಲ್ಲ, ಇದು ಕೇವಲ ಮೂರ್ಖರಾಡುವಂಥ ಮಾತು ಅಂತ. ಇಷ್ಟು ಕಟುವಾಗಿ ಒಂದು ಮಾತನ್ನ ಈ ನಿರ್ಣಯ ಸಿಂಧು ಗ್ರಂಥದ ವಿವರಣೆ ಮಾಡ್ತಾ ಇಲ್ಲಿ ಬಂದಿದೆ. ಅಂತೂ ಈ ಹೇಮಾದ್ರಿ ವಚನ ಅಂತ ಉಲ್ಲೇಖವನ್ನು ಮಾಡ್ತಾರೆ. ಹೀಗೆ ಈ ಅವಿಧವಾ ನವಮಿಯ ದಿವಸ ಆಚರಣೆ ಹೇಗೆ, ಆ ಸುಮಂಗಲಿ ಮರಣ ನಿಮಿತ್ತ ಶ್ರಾದ್ದ ಅಂದರೆ ಅದು ಪುನಃ ಗಂಡ ಹೋದ ಮೇಲೂ ಕೂಡ ಇಂಥ ಆಚರಣೆ ಇದೆ. ಇದು ನಮ್ಮ ಮಠ ಸಂಪ್ರದಾಯನ ಕೆಲವು ಬೇರೆ ಆಗತ್ತೆ. ಕೆಲವು ಮಠಗಳಲ್ಲಿ ಈ ರೀತಿಯ ಆಚರಣೆ ಅಂದರೆ ಸುಮಂಗಲಿ ಮರಣ ನಿಮಿತ್ತ ಒಂದು ಸಲ ಆಯಿತು, ಆ ಸುಮಂಗಲಿ ಮರಣ ಹೋಗ್ಬಿಡತ್ತ. ಈಗ ಸುಮಂಗಲಿಯಾಗ ಒಬ್ಬಳು ತಾನು ಈ ದೇಹವನ್ನು ತ್ಯಾಗ ಮಾಡಿದಾಳೆ ಅಂತಾದರೆ ನಂತರ ಈಗ ಜೀವ ಅಂತ ತಗೊಳ್ಳೋಣ. ಜೀವ ಅಂತ ತಗೊಂಡ್ರೆ ಜೀವ ಯಾವಾಗಲೂ ಇರಲೇಬೇಕು, ಅನಾದಿನಿತ್ಯ ಜೀವ. ಆ ಸುಮಂಗಲಿಯಾದ ಆ ಜೀವ ಯಾವಾಗಲೂ ಜನ್ಮ ಜನ್ಮದಲ್ಲಿ ಇದ್ದೇ ಇರ್ತಾಳೆ. ಬೇಡ ಬೇಡ, ಜೀವದ ಬಗ್ಗೆ ನಮಗೆ ಪ್ರಶ್ನೆ ಬೇಡ. ಸರಿ, ಸುಮಂಗಲಿ ಮರಣ ಅನ್ನೋದು ದೇಹ ನಿಮಿತ್ತಕ ಅಂತ, ದೇಹಕ್ಕಾದದ್ದು ಮರಣ. ಹಾಗಾದ್ರೆ ಆ ದೇಹಕ್ಕೆ ಒಮ್ಮೆ ನಿಮಿತ್ತ ಅಂಟ್ಕೊಳ್ತಲ್ಲ, ಸೌಮಂಗಲ್ಯ ಅನ್ನೋ ನಿಮಿತ್ತ ಅಂಟ್ಕೊಂಡು ಆ ದೇಹ ತ್ಯಾಗ ಮಾಡಿರೋದು ಆ ಜೀವ. ಅಂದಮೇಲೆ ಆ ದಿಢೀರಂತ ಈಗ ಗಂಡ ಹೋದ ಮೇಲೆ ಆ ಸುಮಂಗಲಿ ಮರಣ ಅನ್ನೋದು ಹೊರಟೋಯ್ತು ಅಂತ ಹೇಳಿಕ್ ಬರಲ್ಲ, ಆಗಿದ್ದಂತೂ ಸತ್ಯ ತಾನೇ ಹಿಂದಕ್ಕೆ. ಆದ್ರಿಂದ ಗಂಡ ಹೋದ ಮೇಲೂ ಕೂಡ ಸುಮಂಗಲಿ ಮರಣ ನಿಮಿತ್ತ ಅವಿಧವಾ ನವಮಿ ಆಚರಣೆ ಮಾಡಲೇಬೇಕು ಅಂತ ಈ ಪ್ರಮಾಣಗಳನ್ನು ಹೀಗೆ ಈ ಮಾತುಗಳನ್ನು ಗಮನಿಸಿದಾಗ ಇದೊಂದು ಸಂಪ್ರದಾಯ ಬಂದೇ ಇದೆ, ಅದನ್ನು ಆಚರಿಸ್ತಾ ಇದ್ದಾರೆ ಹಲವು ಮಠದ ರೀತಿಯಿಂದ. ಆದರೆ ಕೆಲವರ ಪ್ರಕಾರ ಆ ವಚನ ಏನಿದೆ, ಮೃತೇ ಭರ್ತರಿ ಲುಪ್ಯತೆ, ಗಂಡ ಹೋದ ಮೇಲೆ ಅದು ಆಚರಣೆ ಮಾಡೋ ಹಾಗಿಲ್ಲ ಅಂತ ಒಂದು ವಚನ ಇದೆ ಅಂತ ಆ ಮಾತನ್ನು ಇಟ್ಟುಕೊಂಡು ಹೀಗೆ ಸಮರ್ಥನೆಯನ್ನ ಮಾಡೋದು ಕೂಡ ಇದೆ. ಹೀಗೆ ಎರಡು ಕ್ರಮಗಳನ್ನು ನಾವು ಅವಿಧವಾ ನವಮಿಯ ನಿಮಿತ್ತ ನೋಡ್ತೀವಿ. ಅಂತೂ ನಮ್ಮ ಸಂಪ್ರದಾಯಗಳೇನಿದೆ, ನಮ್ಮ ಪೂರ್ವಜರು ಹೇಗೆ ಮಾಡ್ಕೊಂಬಂದಿದ್ದಾರೆ ಆ ಸಂಪ್ರದಾಯಕ್ಕೆ ಅನುಗುಣವಾಗಿ ನಮ್ಮ ಕುಲಗುರುಗಳು ಯಾರಿದ್ದಾರೆ ಅವರೇನು ಹೇಳ್ತಾರೆ ಅದರ ನಿಮಿತ್ತ ಅದನ್ನು ಮುಖ್ಯವನ್ನಾಗಿಟ್ಟುಕೊಂಡು ನಾವು ಆಚರಿಸೋದು ಬಹಳ ಉತ್ತಮ ಅಂತ ಅನ್ನಿಸ್ತಾ ಇದೆ. ಇನ್ನು ಈ ಅವಿಧವಾ ನವಮಿಯ ಆಚರಣೆಗೆ ಬರೋಣ. ಈಗ ಅವಳು ಸುಮಂಗಲಿಯಾಗಿ ಮರಣವನ್ನಪ್ಪಿದಾಳೆ, ಅಲ್ಲಿ ಗಂಡ ಇದ್ದಾರೋ ಇಲ್ವೋ ಅದೆಲ್ಲ ಇರಲಿ, ಈ ಗಂಡ ಇದ್ದಾಗಂತೂ ಆಚರಣೆ ನಾವು ಮಾಡೇ ಮಾಡ್ತೀವಿ. ಆಗ ಅವಿಧವಾ ನವಮಿಯ ಆಚರಣೆ ಹೇಗಿರುತ್ತೆ ಅಂದರೆ, ಆಗ ಇಲ್ಲಿ ಹೇಳೋ ಪ್ರಕಾರ ನಾವು ಉತ್ತಮರಾದ ಸದ್ಬ್ರಾಹ್ಮಣರನ್ನು ಆಹ್ವಾನ ಮಾಡಬೇಕು. ಆ ಸದ್ಬ್ರಾಹ್ಮಣರನ್ನು ಆಹ್ವಾನ ಮಾಡ್ತಾ ಬರೀ ಒಬ್ಬರೇ ಅಲ್ಲ, ಆ ಸದ್ಬ್ರಾಹ್ಮಣ ಅಂದರೆ ದಂಪತಿಗಳನ್ನು ಆಹ್ವಾನ ಮಾಡಬೇಕಂತೆ. ದಂಪತಿಗಳನ್ನು ಆಹ್ವಾನ ಮಾಡಿ ಅಂದಿನ ದಿವಸ ಸುವಾಸಿನಿ ಯಾರಿರ್ತಾಳೆ ಅವಳನ್ನು ಉದ್ದೇಶಿಸಿಕೊಂಡು ನಾವು ಅನೇಕ ವಸ್ತುಗಳನ್ನು ಕೊಡಬೇಕು, ಅವರಿಗೆ ಭೋಜನ ಹಾಕಿಸ್ಬೇಕು, ಆಭರಣ ಕೊಡಬೇಕು ಅಂತೆಲ್ಲ ಮಾತುಗಳಿದೆ. ಆ ಶ್ಲೋಕವನ್ನು ಗಮನಿಸೋಣ.
ಮಾತು ಶ್ರಾದ್ದೇತು ಸಂಪ್ರಾಪ್ತೆ ಬ್ರಾಹ್ಮಣೈ ಸಹ ಭೋಜನಂ ಸುವಾಸಿನ್ಯೈ ಪ್ರದಾತವ್ಯಂ ಇತಿ ಶಾತಾತಪೋ ಬ್ರವೀತ್. ಸುವಾಸಿನ್ಯೈ ಪ್ರದಾತವ್ಯಂ ವಿಶೇಷವಾದ ವಿಧಿ ಏನು? ಸ್ತ್ರೀ ಶ್ರಾದ್ಧೆ ಪುತ್ರದೇಯಾ ಸ್ಯುಃ ಅಲಂಕಾರಾಶ್ಚ ಯೋಷಿತೆ ಮಂಜರಿ ಮೇಖಲಾದಾಮ ಕರ್ಣಿಕಾ ಕಂಕಣಾದಯ. ಅವ್ರಿಗೆ ಬಳೆ, ಆಭರಣ ಇತ್ಯಾದಿಗಳೇನೇನು ಕೊಡಬೇಕು ಅಂತ ವಿಶೇಷವಾದದ್ದನ್ನೆಲ್ಲ ಕೊಡಬೇಕು ಅಂತ ಹೇಳ್ತಾರೆ. ಅದರ ಜೊತೆಗೆ ಈ ಅವಿಧವಾನವಮಿಯ ದಿವಸ ವಿಶೇಷ ಏನು ಅಂದರೆ, ಶ್ರಾದ್ದಕ್ಕೆ ಅಂತ ನಾವು ಸಿದ್ಧಪಡಿಸಬೇಕಾದ್ರೆ ಅವತ್ತಿನ ದಿವಸ ಈ ರವೆ ಉಂಡೆ, ವಡೆ ಇದನ್ನೆಲ್ಲ ನಿಷೇಧ ಮಾಡಿದ್ದಾರೆ, ಅವತ್ತು ಮಾಡೋ ಹಾಗಿಲ್ಲ. ಇನ್ನು ಬೆಳ್ಳಿ ಬಂಗಾರದ ಆಭರಣ ಎಲ್ಲ ಶ್ರೇಷ್ಠ ಮುತ್ತೈದೆಯರಿಗೆ ದಾನ ನೀಡೋದು ಯಾಕೆ ಅಂದರೆ ಅದರ ಉದ್ದೇಶವನ್ನು ಹೇಳ್ತಾರೆ. ನಮಗೆ ಜನ್ಮವಿತ್ತ ಆ ತಾಯಿಗೆ ಜನ್ಮ ಜನ್ಮಾಂತರಗಳಲ್ಲೂ ಇಂತಹ ಸಕಲ ಸೌಭಾಗ್ಯ ಯಾವಾಗಲೂ ದೊರೀತಾ ಇರಲಿ ಅನ್ನೋ ಉದ್ದೇಶ ಇದೆ. ಇಷ್ಟು ಉದ್ದೇಶ ಇಟ್ಟುಕೊಂಡು ನಾವು ಅವಿಧವಾ ನವಮಿಯನ್ನು ಗಂಡ ಹೋದ್ಮೇಲೆ ಮತ್ತೆ ಮಾಡೋದಿಲ್ಲ, ಬಿಟ್ಟುಬಿಡ್ತೀವಿ ಅಂತಂದರೆ ನಾವು ಜನ್ಮ ಜನ್ಮಗಳಲ್ಲಿ ಸಕಲ ಸೌಭಾಗ್ಯ ಸಿಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇಷ್ಟೆಲ್ಲ ಮಾಡೋ ನಾವು ಹಾಗಾದ್ರೆ ಒಂದಿಷ್ಟು ಗಂಡ ಬದುಕಿರೋರ್ಗೆ ಮಾತ್ರ ಮಾಡಿದ್ವಿ. ಆಮೇಲೆ ಆ ಗಂಡ ಹೋದ ಮೇಲೆ ಆ ಸ್ತ್ರೀಗೆ ಇಲ್ಲ ಸುಮಂಗಲಿ ಮರಣ ಅನ್ನೋದೇ ಹೊರಟೋಯ್ತು, ಅವ್ರಿಗೆ ಮರಣ ಆಗೇ ಇರಲಿಲ್ಲ ಅಂತ ಅಂದ್ಕೊಂಡು ಮುಂದೆ ನಾವು ಸಕಲ ಸಕಲ ಜನ್ಮ ಸೌಭಾಗ್ಯಗಳಲ್ಲಿ ಸಿಗಲಿ ಜನ್ಮಗಳಲ್ಲಿ ಅಂತ ಈ ಉದ್ದೇಶ ಇಟ್ಕೊಂಡಿರೋದು ವ್ಯರ್ಥ ಆಗ್ಬಿಡುತ್ತೆ. ಹಾಗಾಗಿ ಅವಿಧವಾ ನವಮಿಯ ಆಚರಣೆ ಪತಿ ತೀರ್ಕೊಂಡ ಮೇಲೂ ಕೂಡ ಅವರಿಗೆ ಅದೇ ರೀತಿಯ ಶ್ರಾದ್ದ ಮಾಡೋದು ಬಹಳ ಉಚಿತ ಅಂತ ಆ ಪಕ್ಷ ಕಾಣುತ್ತೆ. ಇನ್ನು ಅವಿಧವಾ ನವಮಿಯ ದಿವಸ ಅದೊಂದು ರೀತಿ ಹಬ್ಬದ ಆಚರಣೆ ಅಂತೆ. ಅದರಿಂದಲೇ ಹೋಳಿಗೆ ಇತ್ಯಾದಿಗಳು, ಪಾಯಸ ಇತ್ಯಾದಿಗಳ ವಿಶೇಷವಾದಂತಹ ಒಂದು ಈ ನಿರ್ಮಾಣವನ್ನು ಅಂದಿನ ದಿವಸ ಮಾಡ್ತಾರೆ. ಅಷ್ಟೇ ಅಲ್ಲ, ಆ ಶ್ರಾದ್ದದ ದಿವಸ ಆ ಪಿಂಡಕ್ಕೆ ಅಲಂಕಾರವನ್ನು ಮಾಡೋದಿದೆ. ಅರ್ಪಿಸುವಂಥ ಪದ್ಧತಿ ಏನು ಅಂದರೆ ಅರಿಶಿನ, ಕುಂಕುಮ ಇತ್ಯಾದಿಗಳನ್ನು ಅರ್ಪಣೆ ಮಾಡುವಂಥದ್ದು ಕೂಡ ಕ್ರಮ ಇದೆ. ಹೀಗೆ ಅನೇಕ ಪದ್ಧತಿಗಳನ್ನು ನಾವು ಈ ಅವಿಧವಾ ನವಮಿಯ ಬಗ್ಗೆ ಕೇಳ್ತೀವಿ. ಅದರಲ್ಲಿ ನಾವು ಯಾರಿಗೆ ಈಗ ಶೂದ್ರಾದಿಗಳಿಗಾಗಬೇಕಾದ್ರೆ ವಿಶೇಷ, ಅವರಿಗಾಗಬೇಕಾದ್ರೆ ಒಂದು ಕ್ರಮ ಇದೆ. ಏನಂದರೆ ಈ ಭಕ್ಷ್ಯಗಳನ್ನು ತಯಾರು ಮಾಡ್ತಾರೆ ಮನೆಯಲ್ಲಿ, ಎಲ್ಲ ತಯಾರು ಮಾಡಿ ಮನೆಯ ದೇವರು ಯಾರಿದ್ದಾರೆ ಅಂದರೆ ದೇವರ ಮನೆ ಏನಿದೆ ಆ ದೇವರ ಮುಂದೆ ಅಲ್ಲಿ ಬಾಳೆ ಎಲೆ ಹರಡಿ ಅಲ್ಲೆಲ್ಲ ಭಕ್ಷ್ಯಗಳನ್ನು ಇಡ್ತಾರೆ. ಧೂಪವನ್ನು ಹಾಕಿ ಪಿತೃಗಳನ್ನು ನೆನೆದುಕೊಂಡು ನೀವು ಸ್ವೀಕಾರ ಮಾಡಿ ಹರಿಸಬೇಕು ಅಂತ ಪ್ರಾರ್ಥನೆಯನ್ನು ಮಾಡೋದಿದೆ. ಇದನ್ನು ಅವರ ಇದರಲ್ಲಿ ಎಡೆ ನೀಡೋದು ಅಂತ ಹೇಳ್ತಾರೆ, ಶಬ್ದವನ್ನು ಎಡೆ ನೀಡೋದು ಅಂತ ಶಬ್ದ ಹೇಳ್ತಾರೆ. ಅಂತೂ ಎಲ್ಲರೂ ಕೂಡ ತಮ್ಮ ತಮ್ಮ ಸಂಪ್ರದಾಯಕ್ಕನುಗುಣವಾಗಿ ಒಂದು ಆಚರಿಸಲೇಬೇಕು. ಈ ಪಿತೃಪಕ್ಷದಲ್ಲಿ ಎಲ್ಲರೂ ಕೂಡ, ಎಲ್ಲರಿಗೂ ಋಣ ಇದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಪ್ರತಿಯೊಬ್ಬರಿಗೂ ಆ ಪಿತೃಗಳ ಋಣ ಇದೆ. ಅದು ಮಾಡದೇ ಇದ್ದರೆ ದೋಷ ತುಂಬ, ಆ ದೋಷದ ಬಾಧೆ ಜನ್ಮ ಜನ್ಮಕ್ಕೆ ತಟ್ಟತ್ತದು. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ನಾವಿರಬೇಕು. ಎಚ್ಚರಿಕೆಯಿಂದ ಈ ಪಿತೃಕಾರ್ಯಾದಿಗಳನ್ನು ಅವಶ್ಯವಾಗಿ ಮಾಡ್ತಾ ಸಾಗಬೇಕು. ಇದರ ನಂತರ ನಾವು ಈ ಮಘಾತ್ರಯೋದಶಿಯ ಆಚರಣೆ ಬಗ್ಗೆ ಬರೋಣ.
ಮಘ ತ್ರಯೋದಶಿಯ ವಿಶೇಷತೆ ಏನು ಅಂತ. ಮಘ ತ್ರಯೋದಶಿ ಅಂದರೆ ಮಘ ಅಂದರೆ ಮಖ ನಕ್ಷತ್ರ, ಮಘ ನಕ್ಷತ್ರ, ಅದು ಎರಡೂ ಕರಿತೀವಿ ನಾವು, ಮಖ ಮತ್ತು ಮಘ ಅಂತ. ಇಲ್ಲಿ ಮಖ ನಕ್ಷತ್ರ ಬಂದಿರಬೇಕು ಆ ದಿವಸ. ತ್ರಯೋದಶಿ ಮೊದಲೇ ಸ್ಪೆಷಲ್ಲು, ಅದರಲ್ಲೂ ಬೇರೆ ಮಖ ನಕ್ಷತ್ರ ಸಹಿತವಾಗಿದೆ ಆ ತ್ರಯೋದಶಿ ಅಂದರೆ ಬಹಳ ವಿಶೇಷ ಅಂತಾಯಿತು. ಹಾಗಾದರೆ ಮಖ ನಕ್ಷತ್ರ ಜೊತೆಗೆ ತ್ರಯೋದಶಿ ಈ ಎರಡು ಸೇರಿದಾಗ ನಮಗೇನು ಫಲ ಅಂತ ಗಮನಿಸ್ತಾ ಇದ್ದರೆ, ಮುಖ್ಯವಾಗಿ ಈ ತ್ರಯೋದಶಿ ಬಂದಾಗಲೇ ಬಹಳ ವಿಶೇಷ ಅಂತೆ ಅಂದಿನ ದಿವಸ ನಾವು ಶ್ರಾದ್ದ ಆಚರಿಸೋದಕ್ಕೆ. ಅದು ಹೇಗೆ? ತ್ರಯೋದಶಿ ಭಾದ್ರಪದಿ ಕೃಷ್ಣ ಮುಖ್ಯ ಪಿತೃಪ್ರಿಯ ತೃಪ್ಯಂತಿ ಪಿತರಸ್ತಸ್ಯಾಹ ಸ್ವಯಂ ಪಂಚಶತಂ ಸಮಾಹ ಅಂತ ಒಂದು ಮಾತಿದೆ. ಇದಕ್ಕೆ ಅರ್ಥ ಇಷ್ಟು: ಈ ಭಾದ್ರಪದ ಮಾಸದ ತ್ರಯೋದಶಿ ತ್ರಯೋದಶಿ ತಿಥಿ ಏನು ಬಂತು ಕೃಷ್ಣ ಪಕ್ಷದ್ದು, ಇದು ತುಂಬ ಮುಖ್ಯ. ಇದು ಅತೀವ ಪಿತೃಪ್ರಿಯ ಮುಖ್ಯ, ಪಿತೃದೇವತೆಗಳಿಗೆ ಬಹಳ ಪ್ರೀತಿ. ಅದು ಎಷ್ಟು ತೃಪ್ತಿ ಆಗತ್ತೆ ಅವರಿಗೆ ಹಿಂದಿನ ದಿವಸ ನಾವು ಕೊಟ್ಟರೆ ಏನಾದರೂ ಅಂದರೆ, ಸ್ವಯಂ ಪಂಚಶತಂ ಸಮಾಹ ತೃಪ್ಯಂತಿ. ಶತ ಅಂದರೆ 100, ಪಂಚಶತಂ ಅಂದರೆ ಎಷ್ಟು? 500 ಅಂತ ಅರ್ಥ. ಸಮಾಹ ಅಂದರೆ ವರ್ಷ, 500 ವರ್ಷ ತೃಪ್ತಿ ಅಂತೆ. ನಾವು ಕೊಡೋ ಒಂದು ದಿವಸ ತ್ರಯೋದಶಿ ದಿವಸ ಮಾಡೋ ಈ ಆಚರಣೆಗೆ 500 ವರ್ಷ ತೃಪ್ತಿ ಅಂತೆ. ಅದೆಲ್ಲ ಏನು ಅಂದರೆ ವಾಸ್ತವಿಕವಾಗಿ ಅದೇನು ಭಾದ್ರಪದ ಮಾಸದ ಈ ಕೃಷ್ಣ ಪಕ್ಷದಲ್ಲೇ ನೀವು ಒಂದಿಷ್ಟು 15 ದಿವಸ ಅಥವಾ ಒಂದು ದಿವಸ ಎಕ್ಸ್ಟ್ರಾ ಆಚೆ ಈಚೆ ಒಂದು 14 ಆಗ್ಬೋದು, 16 ಆಗ್ಬೋದು, 15, ಒಟ್ಟು 15 ಅಂತ ಇಟ್ಕೊಳ್ಳೋಣ. ಈ 15 ದಿವಸದಲ್ಲಿ ಏನು ವಿಶೇಷವಾದ ತೃಪ್ತಿ ಪಡಿಸ್ತೀರಿ ಸಾಕ? ಪ್ರತಿ ದಿವಸ ತೃಪ್ತಿ ಪಡಿಸೋ ಅವಶ್ಯಕತೆ ಇದೆಯಲ್ವಾ ಅಂದರೆ, ಇದೇನೆಂದರೆ ವಿಶೇಷವಾಗಿ ಈ 15 ದಿವಸ ಏನು ಮಾಡ್ತೀವಿ, ಇದು ನಮ್ಮ ಒಂದು ವರ್ಷ ಏನಿದೆಯಲ್ಲ, ನಮ್ಮ ಒಂದು ವರ್ಷ ಅದು ಅವರಿಗೆ ಒಂದು ದಿವಸ ಅಂತೆ. ಪಿತೃಗಳಿಗೆ, ಪಿತೃದೇವತೆಗಳಿಗೆ ನಮ್ಮ ಒಂದು ವರ್ಷ ಅವರಿಗೆ ಒಂದು ದಿವಸ ಆಯಿತು. ಹಾಗಾದ್ರೆ ನಾವು ಒಂದು ವರ್ಷದಲ್ಲಿ ಒಂದು ಆಚರಣೆ ಮಾಡ್ತೀವಿ ಅಂದರೆ ಅವ್ರಿಗೆ ಪ್ರತಿ ದಿವಸ ಅದು ತಲುಪತ್ತೆ ಅಂತ ಅರ್ಥ. ಹಾಗಾಗಿ ವಿಶೇಷವಾಗಿ ಈ 15 ದಿವಸದಲ್ಲಂತೂ ನಾವು ಮಾಡಿದರೆ ಪ್ರತಿ ದಿವಸ ಅವರಿಗೆ ನಾವು ತೃಪ್ತಿಯನ್ನು ಪಡಿಸಿದ ರೀತಿಯಲ್ಲಿ ಆಯಿತು. ಒಂದು ದಿವಸ ಒಂದು ವರ್ಷ ನಾವೇನಾದ್ರು ಸರಿಯಾಗಿ ಆಚೆ ಈಚೆ ಮಾಡಲಿಲ್ಲ ಅಂದರೆ ಅದರ ಅನುಭವ ನಮಗಾಗಬೇಕಾಗತ್ತೆ, ಕೆಟ್ಟ ಅನುಭವ. ಅದು ನಮಗೆ ಅದು ಕೆಟ್ಟ ಅನುಭವ ಅನ್ನೋದು ನಾವೇನು ಹೇಳ್ತೀವಿ, ಇದು ಹೆದರಿಸುವಂಥ ಮಾತಲ್ಲ. ವಾಸ್ತವಿಕವಾಗಿ ಶಾಸ್ತ್ರಗಳಲ್ಲಿ ನಮ್ಮ ಕರ್ತವ್ಯವನ್ನು ಎಚ್ಚರಿಸ್ತಾ ಇದ್ದಾರೆ. ನೀವು ಅಷ್ಟು ಉಪಕಾರ ಪಡ್ಕೊಂಡು ಅವರಿಂದ ಜನ್ಮವನ್ನು ಪಡ್ಕೊಂಡು ಅವರಿಗೆ ನೀವು ಏನು ಸಲ್ಲಿಸ್ತಾ ಇದ್ದರೆ ನಂತರ ಅದರ ಪ್ರಭಾವ ನಾವು ಅನುಭವಿಸಬೇಕಾಗಿ ಬರುತ್ತೆ ಅಂತ. ಅಂತೂ ಏನೋ ಒಂದು ಕೆಲಸ ಮಾಡಬೇಕು ಅನ್ನೋ ತಾತ್ಪರ್ಯ ಮರಿಬಾರ್ದು. ಪ್ರತಿ ದಿವಸ ನೆನಪಿಸ್ಕೊಂಡು ಅವರಿಗೋಸ್ಕರ ಒಂದು ಕಾರ್ಯವನ್ನು ನಾವು ಮಾಡಬೇಕು. ಮಘಾಯುತಾಯಾಮ್ ತಸ್ಯಾಂತು ಜಲಾದ್ಯೈರಪಿ ತೋಷಿತಾಹ, ಅದಕ್ಕೆ ಅವಕಾಶನೂ ಕೊಟ್ಟಿದ್ದಾರೆ ಶಾಸ್ತ್ರಕಾರರು. ಮಘಾಯುತವಾದ ಈ ತ್ರಯೋದಶಿ ಏನಾದರೂ ಬಂದರೆ ಅಲ್ಲಿ ಜಲ, ನೀರು, ತರ್ಪಣ ಅಷ್ಟು ಸಾಕಂತೆ, ಅಷ್ಟು ಕೊಟ್ಟರು ತೃಪ್ಯಂತಿ ಪಿತರಸ್ತದ್ವತ್ ವರ್ಷಾಣಂ ಆಯುತಾಯುತಂ ಅಂತ. ಅದು ಲೆಕ್ಕ ಇಲ್ಲ. ನಾವು ಲಕ್ಷ ಕೋಟಿ ಎಷ್ಟು ವರ್ಷಗಳ ತೃಪ್ತಿ ಅವರಿಗೆ, 10 ಲಕ್ಷ ವರ್ಷ ತೃಪ್ತಿ ಅಂತ. ಅದರ ಅಭಿಪ್ರಾಯ ಇಷ್ಟು ಲಕ್ಷ ವರ್ಷದ ತೃಪ್ತಿ ಅನ್ನೋದ್ರ ಅಭಿಪ್ರಾಯ. ನೀವು ಈ ಗ್ರಹಣ ಕಾಲದಲ್ಲೆಲ್ಲ ನಾವು ಆಚರಿಸಿದಾಗ ಅನಂತ ಕೋಟಿ ಫಲ.
ನಾವೇನು ಪರ್ವಕಾಲಗಳು ಬಂದಾಗ ಏನೇನು ಮಾಡ್ತೀವಿ ಅದು ಅನಂತ ಫಲ, ಅದು ಲೆಕ್ಕ ಇಲ್ಲ. ಆ ನಿಟ್ಟಿನಲ್ಲಿ ಈ ವರ್ಷಗಳ ಈ ಉಲ್ಲೇಖವನ್ನು ಇಲ್ಲಿ ಅಯುತಾಯುತಂ ಅಂತೆಲ್ಲ ಮಾಡಿರ್ತಾರೆ. ಅಂತೂ ನಾವು ವಿಶೇಷವಾಗಿ ಈ ಮಘಾ ತ್ರಯೋದಶಿಯ ಆಚರಣೆಯನ್ನು ಮಾಡಿದರೆ ಈ ಫಲಗಳು ಸಿಗತ್ತಂತೆ. ಇದನ್ನು ಇನ್ನೊಂದು ಕಡೆ ಪಾರಿಜಾತ ಅನ್ನೋ ಗ್ರಂಥದಲ್ಲಿ ತಿಳಿಸ್ತಾರೆ. ಶಂಖ ಎನ್ನುವ ಋಷಿಗಳು ತಿಳಿಸ್ತಾರೆ ಏನಂತ, ಪ್ರಜಾಂ ಇಷ್ಟಾಂ ಯಶಃ ಸ್ವರ್ಗಂ ಆರೋಗ್ಯಂ ಚ ಧನಂ ತಥಾ ನೃಣಾಂ ಶ್ರಾದ್ಧೆ ಸದಾ ಪ್ರೀತಾಃ ಪ್ರಯಚ್ಛಂತಿ ಪಿತಾಮಹಾಃ. ಅಲ್ಲಿ ಪಿತೃ ಪಿತಾಮಹ ಪ್ರಪಿತಾಮಹ ಎಲ್ಲರೂ ಕೂಡ ಒಬ್ಬರು ಹಸು ಸಂಪತ್ತನ್ನು ಕೊಡ್ತಾರೆ, ಇನ್ನೊಬ್ಬರು ಧನ ಸಂಪತ್ತು, ಇನ್ನೊಂದು ಪುತ್ರ ಪೌತ್ರಾದಿ ಸಂಪತ್ತು, ಒಬ್ಬೊಬ್ಬರು ಒಂದೊಂದು ಫಲವನ್ನು ನಮಗೆ ಆಶೀರ್ವದಿಸ್ತಾರೆ. ಅಲ್ಲಿ ಪ್ರಜಾಮಿಷ್ಟ ನಮಗೆ ಬೇಕಾದ ಸಂತಾನ ಭಾಗ್ಯ, ಕೀರ್ತಿ, ಸ್ವರ್ಗ, ಆರೋಗ್ಯ, ಇನ್ನೇನು ಬೇಕು ಎಲ್ಲವನ್ನು ನಮಗೆ ನೀಡ್ತಾರೆ ಅಂತ. ಅಂದರೆ ಪಿತೃದೇವತೆಗಳು ಅಲ್ಲಿದ್ದು ಅನುಗ್ರಹಿಸ್ತಾರೆ. ಮುಖ್ಯವಾಗಿ ನಮಗೆ ಜನಾರ್ದನ ಪರಮಾತ್ಮ, ಜನಾರ್ದನ ರೂಪಿ ಪರಮಾತ್ಮ ಎಲ್ಲರ ಒಳಗಡೆ ಇದ್ದು ತಾನು ನಮಗೆ ಅನುಗ್ರಹಿಸೋದು, ಅದನ್ನು ಮರೆಯೋ ಹಾಗಿಲ್ಲ. ಹೀಗೆ ಅನನ್ಯ ಗತಿಕತ್ವೇನ ಕರ್ತವ್ಯಂ ಮಘಾ ತ್ರಯೋದಶಿ ಶ್ರಾದ್ದಂ. ಅದನ್ನು ತ್ರಯೋದಶಿ, ಮಘಾ ತ್ರಯೋದಶಿ ಏನಿದೆ ಇದನ್ನು ಅವಶ್ಯ ಆಚರಿಸಲೇಬೇಕು. ಅದನ್ನು ಪ್ರತ್ಯುಪಸ್ಥಿತಿ ಹೇತುಕಂ, ಏನಾರೊಂದು ನಮಗೆ ಕಾರಣ ಇಟ್ಟುಕೊಂಡು ನಾವು ತಪ್ಪಿಸೋ ಹಾಗಿಲ್ಲ, ಅದನ್ನು ಮಾಡಲೇಬೇಕು ಅಂತ ವಿಶೇಷವಾಗಿ ಉಲ್ಲೇಖ ಮಾಡ್ತಾ, ಅದು ಎಷ್ಟಕ್ಕೆ ಬಂದ್ಬಿಡ್ತು ಅಂದರೆ ಮಘಾ ತ್ರಯೋದಶಿ ಶ್ರಾದ್ದದ ಆಚರಣೆ ವಿಭಕ್ತಾವ ಅವಿಭಕ್ತಾವ ಕುರ್ಯುಶ್ರಾದ್ದಂ ಪೃಥಕ್ ಪೃಥಕ್. ಈಗ ಆಸ್ತಿ ವಿಭಾಗ ಏನಾಗಿಲ್ಲ, ಆಸ್ತಿ ವಿಭಾಗ ಅಣ್ಣ ತಮ್ಮಂದರಲ್ಲಿ ಆಗಲಿ ಬಿಡಲಿ, ನೀವು ಪ್ರತ್ಯೇಕನಾದರೂ ಮಾಡಿ ಸೇರ್ಕೊಂಡಾದರೂ ಮಾಡಿ, ಮಾಡೋದು ಮಾಡಿ, ಬಿಡಲೇಬಾರ್ದು. ಅದನ್ನು ಇಲ್ಲಿ ಹೇಳಿದ್ದಾರೆ ಮಘಾ ತ್ರಯೋದಶಿ ದಿವಸ ಆಚರಿಸಲೇಬೇಕು. ಹೀಗೆ ಒಂದು ವೇಳೆ ನೀವು ತ್ರಯೋದಶಿ ಆಚರಣೆ ಮಾಡದೇ ಇದ್ದರೆ ಅದು ತುಂಬ ಅನಿಷ್ಟಕ್ಕೆ ಕಾರಣ ಆಗತ್ತೆ ಅಂತ. ಇಷ್ಟೆಲ್ಲ ಮಾತನ್ನು ಕೇಳಿದ ಮೇಲೆ ಕೆಲವು ಮಾತುಗಳಲ್ಲಿ ಏನಿದೆ ಅಂದರೆ ತ್ರಯೋದಶಿ ಮಘಾ ನಕ್ಷತ್ರ ಇದ್ದಾಗ ಶ್ರಾದ್ದನೆ ಮಾಡಬಾರ್ದು ಅಂತಿದೆ. ಈ ರೀತಿ ಕೆಲವು ವಾಕ್ಯಗಳು ಸಿಗತ್ತೆ ಧರ್ಮಶಾಸ್ತ್ರದಲ್ಲಿ. ಅದಕ್ಕೇನೆಂದರೆ ಅದನ್ನು ಬೇರೆ ವಿಷಯದಲ್ಲಿ ಯೋಜಿಸ್ತಾರೆ, ಅದು ತುಂಬ ದೀರ್ಘವಾದ ವಿಚಾರ. ಹಾಗಾಗಿ ನಾವು ಪಿತೃಪಕ್ಷದ ಈ ಮಘಾತ್ರಯೋದಶಿ ಏನು ಬರ್ತಾ ಇದೆ, ಇಂದಿನ ದಿವಸ ಶ್ರಾದ್ದ ಆಚರಣೆ ಮಾಡೋದಕ್ಕೆ ಸುಮಾರು ಪ್ರಮಾಣಗಳಿದೆ, ಇಷ್ಟೆಲ್ಲ ಒತ್ತು ಕೊಟ್ಟು ಹೇಳಿದ್ದಾರೆ. ಹಾಗಾಗಿ ಆ ಮಾತುಗಳನ್ನು ಬೇರೆ ಅರ್ಥದಲ್ಲಿ ಯೋಚಿಸ್ಲಿಕ್ಕೆ ಬರುತ್ತೆ. ಅದನ್ನು ಮಘಾತ್ರಯೋದಶಿಯ ದಿವಸ ನಾವು ಆಚರಣೆ ಮಾಡೋದು ಬಹಳ ಶ್ರೇಷ್ಠ ಅಂತ ಹೀಗೆ ಈ ಮಘಾತ್ರಯೋದಶಿಯ ವಿವರಣೆಯನ್ನು ನೋಡ್ತಾ ಇನ್ನು ಯತಿದ್ವಾದಶಿಯ ಬಗ್ಗೆ ಬರೋಣ. ಯತಿದ್ವಾದಶಿಯ ಆಚರಣೆ ಹೇಗೆ? ಯತಿದ್ವಾದಶಿಯ ಆಚರಣೆ ಮಾಡೋದು ಅಂದರೆ ನಾವೆಲ್ಲ ಈ ಅಲಂಕಾರ ಪಂಕ್ತಿ ಆರಾಧನೆ ಅಂತ ಇದೆ. ಯತಿಗಳ ಆರಾಧನೆ ದಿವಸ ಅಲಂಕಾರ ಪಂಕ್ತಿ ಅಂತ ನಾವು ಆ ಬ್ರಾಹ್ಮಣರನ್ನೆಲ್ಲ ಕರೆದು 5 ಜನನ್ನ ಅವರಿಗೆ ಬೇಕಾದ ವಸ್ತ್ರ, ಅವರಿಗೆ ಬೇಕಾದ ದಕ್ಷಿಣೆ ಇದನ್ನೆಲ್ಲ ಕೊಟ್ಟು ಮಾಡೋದಿದೆ. ಹಾಗೆ ನಿಜವಾಗಿ ಯಾರ್ಯಾರು ಮಠದಲ್ಲೆಲ್ಲ ನಾವಿಲ್ಲ ನೋಡ್ತೀವಿ ಈಗ ಮಹಾಲಯ ಯತಿದ್ವಾದಶಿ ಏನಿದೆ ಬಹಳ ಪ್ರಸಿದ್ಧ ಯತಿದ್ವಾದಶಿ ಅಂತ. ಆಚಾರ್ಯರಿಂದ ಆರಂಭಿಸಿ ಯಾವ ಗುರು ಪರಂಪರೆಯ ನಮ್ಮ ನಮ್ಮ ಗುರು ಪರಂಪರೆ ಏನಿದೆ ಆ ಎಲ್ಲ ಯತಿಗಳಿಗೂ ಕೂಡ ತೃಪ್ತಿಯಾಗಲಿಕ್ಕೋಸ್ಕರ ಮಾಡುವಂಥ ಒಂದು ಈ ಬ್ರಾಹ್ಮಣ ಪೂಜಾ ಆರಾಧನೆ. ಇದನ್ನು ವಿಶೇಷವಾಗಿ ಆಯಾಯ ವಂಶದಲ್ಲಿ ಬಂದಿರುವಂಥ ಈ ಗೃಹಸ್ಥರು ಇರ್ತಾರೆ. ಈಗ ನಮ್ದು ಈ ವಂಶ, ನಮ್ದು ಈ ವಂಶ ಅಂತ ಹೇಳ್ತಾ ಇರ್ತಾರಲ್ಲ, ಅಂಥ ವಂಶದ ಯಾರ್ಯಾರು ಇದ್ದಾರೆ ಆ ವಂಶಿಕರು, ಅವರ ವಂಶದಲ್ಲಿ ಬಂದಂತಹ ದೊಡ್ಡ ಯತಿಗಳು ಯಾರ್ಯಾರಿದ್ದಾರೆ ಸನ್ಯಾಸಿಗಳು, ಅವರ ಪ್ರೀತ್ಯರ್ಥವಾಗಿ ಅವರ ಮನೆಗಳಲ್ಲೂ ಕೂಡ ಈ ಯತಿದ್ವಾದಶಿಯ ಆಚರಣೆಯನ್ನು ಮಾಡುವಂಥ ಕ್ರಮ ಇದೆ. ಹೀಗೆ ಈ ಯತಿ ದ್ವಾದಶಿಯ ಆಚರಣೆಯನ್ನು ವಿಶೇಷವಾಗಿ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂತೂ ಇಂದಿನ ಸಂಚಿಕೆಯಲ್ಲಿ ನಾವು ಈ ಅವಿಧವಾ ನವಮಿ, ಮಘಾ ತ್ರಯೋದಶಿ ಹಾಗೂ ಯತಿದ್ವಾದಶಿ ಈ ಮೂರರ ಬಗ್ಗೆ ವಿಶೇಷವಾಗಿ ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. ಹೀಗೆ ಕೊನೆಗೆ ನಾವು ಗಮನಿಸಬೇಕಾಗಿದ್ದಿಷ್ಟು, ಸಂಪ್ರದಾಯಗಳು ಹಲವು ಇರುತ್ತೆ ನಮ್ಮ ಮನೆ ಮನೆಗಳಲ್ಲಿ. ಆದರೆ ಆ ಸಂಪ್ರದಾಯಗಳು ಶಾಸ್ತ್ರ ಮೂಲಕ ಆಗಲಿ, ಅದಕ್ಕೆ ಶಾಸ್ತ್ರದ ಒಂದು ವಚನ ಆಧಾರ ಬೇಕು. ಸುಮ್ಮನೆ ನಾವೇನೋ ಸಂಪ್ರದಾಯ ಆಚರಿಸ್ತಾ ಇದೀವಿ ಮೊದಲಿಂದ ಅಂತ ಹಾಗೆ ಮಾಡೋದಲ್ಲ, ಅದು ತಪ್ಪಾಗತ್ತೆ. ಆದಷ್ಟು ನಾವು ಶಾಸ್ತ್ರ ಪರ್ಯಾಲೋಚನೆ ಮಾಡೋ ಮುಖಾಂತರ ನಮ್ಮ ಗುರುಗಳು, ಕುಲಗುರುಗಳು ಯಾರಿರ್ತಾರೆ ಅವರು ಏನು ಹೇಳ್ತಾರೆ, ಆಜ್ಞೆ ಮಾಡ್ತಾರೆ, ಅದರ ಪ್ರಕಾರವಾಗಿ ನಾವು ಆಚರಿಸಿ ಪಿತೃಗಳ ಶಾಪಕ್ಕೆ ಗುರಿಯಾಗದೇ ಇರೋ ರೀತಿ ಪಿತೃಗಳ ಅನುಗ್ರಹವನ್ನು ಸಂಪಾದಿಸಿ ನಾವು ಈ ಪಿತೃಪಕ್ಷದಲ್ಲಿ ಸಾರ್ಥಕ ಆಚರಣೆಯನ್ನು ಮಾಡ್ತಾ ಸಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.